Laxmeshwar taluk ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಶನಿವಾರ ಲಕ್ಷ್ಮೇಶ್ವರ ಸಮುದಾಯ ಆರೋಗ್ಯ ಕೇಂದ್ರ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ರಕ್ತದಾನ ಶಿಬಿರವನ್ನು ಶಾಸಕ ಡಾಕ್ಟರ್ ಚಂದ್ರ ಲಮಾಣಿ ಉದ್ಘಾಟಿಸಿದರು. ಹಿರಿಯ ವೈದ್ಯರಾದ ಡಾಕ್ಟರ್ ಎಸ್.ಸಿ. ಮಲ್ಲಾಡದ, ಡಾಕ್ಟರ್ ಪಿ.ಡಿ. ತೋಟದ ಮಾತನಾಡಿದರು. ಈ ಸಂದರ್ಭದಲ್ಲಿ ವೈದ್ಯರ ದಿನಾಚರಣೆ ಅಂಗವಾಗಿ ವೈದ್ಯರಾದ ಎಸ್.ಸಿ. ಮಲ್ಲಾಡದ, ಡಾಕ್ಟರ್ ಪಿ.ಡಿ. ತೋಟದ, ಅರುಂಧತಿ ಕುಲಕರ್ಣಿ, ಸುಭಾಷ್ ದಾಯಗೊಂಡ, ಶ್ರೀಕಾಂತ್ ಕಾಟೆಬಾಲೆ, ಮಲ್ಲಿಕಾರ್ಜುನ ಪಟ್ಟಣಶೆಟ್ಟಿ, ಡಾಕ್ಟರ್ ಉಮೇಶ್ ಅವರನ್ನು ಸನ್ಮಾನಿಸಲಾಯಿತು. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಕಳಸಾಪುರ ಅಧ್ಯಕ್ಷತೆ ವಹಿಸಿದ್ದರು. ಚಮ್ಮಣ್ಣ ಬಾಳಿಕಾಯಿ, ಗುರುರಾಜ ಹೊಳದ, ಕೃಷ್ಣಪ್ಪ ಧರ್ಮರ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ವಿಜಯ ಕರಡಿ, ವೀರಣ್ಣ ಪವಾಡದ, ಶರಣು ಗೋಡಿ, ನಾಗೇಶ್ ಅಮರಾಪುರ, ಮಹೇಶ್ ಕಲಘಟಗಿ, ಇನ್ನರ್ವೀಲ್ ಕ್ಲಬ್ ಅಧ್ಯಕ್ಷರು, ಸದಸ್ಯರು ಇದ್ದರು. ಒಟ್ಟು 38 ರಕ್ತದಾನಿಗಳು ರಕ್ತದಾನ ಮಾಡಿದರು. ವರದಿ ನಾಗರಾಜ ಹಣಿಗೆ, Prajadwanilxr, Lakshmeshwar.
ಇವತ್ತು ಬಹಳ ಜನ ಸಂಘಟನೆಯವರು ಬಂದಿದ್ದೀವಿ ನಾವು. ನಮ್ಮೆಲ್ಲ ಸಂಘಟನೆಯವರು ನಮ್ಮ ಶರಣುಗಳು ಹೋಗಿಬಿಟ್ರೆ ಅನ್ನೋದವ್ರು ಅದಾರ. ಇಸ್ಮಾಯಿಲ್ ಅವರು ಅದಾರ, ಎಲ್ಲಿ ಹೋದ್ರು? ಅಲ್ಲದ ಅವರಿಗೆಲ್ಲರೂ ರಿಕ್ವೆಸ್ಟ್ ಮಾಡೋದಷ್ಟೇ, ನಮ್ಮ ಕಳಕಳಿಯ ವಿನಂತಿ. ನಿಮ್ಮ ಸಂಘಟನೆ ಹುಡುಗರು ಬಹಳಷ್ಟು ಅದಾರ, ನಮ್ಮ ಮಹೇಶ್ ಅಣ್ಣ ಅದಾರ, ಮತ್ತೆ ಕರ್ವೇದವರು ಅದಾರ. ಎಲ್ಲರೂ ಕೇಳ್ಕೊಳ್ಳೋದಷ್ಟೇ, ನೀವು ಹೇಗೆ ಹೋರಾಟದಲ್ಲಿ ನಿಮ್ಮ ಶಕ್ತಿ ಪ್ರದರ್ಶನ ಮಾಡ್ತೀರೋ ಹಾಗೆ ನಮಗೆ ರಕ್ತದಾನ ಮಾಡಿ ನಮಗೆ ತಿಂಗಳಲ್ಲಿ ಒಂದೊಂದು ಸಂಘಟನೆ ತಮ್ಮಿಂದ ಒಂದೊಂದು ಕ್ಯಾಂಪ್ ಆಗಬೇಕಾಗಿದೆ. ಯಾಕಂದ್ರೆ ನಿಮ್ಮಿಂದ 100-200 ಜನ ಹುಟ್ಟಿದ್ದಾರೆ. ನಾವೇನು ಹೆಚ್ಚು ಬಯಸೋದಿಲ್ಲ, 200 ಜನರು ಮಾಡಿ ಅಂತ ಅನ್ನಲ್ಲ, ಒಂದು 50 ಕೊಡಿಸಿದ್ರೆ ಸಾಕು, ನಮಗೆ ಫುಲ್ ಫಿಲ್ ಆಗುತ್ತೆ. ಒಂದು ತಿಂಗಳ ಒಂದು ಕ್ಯಾಂಪನ್ನು ಮಾಡಿ ನಿಮಗೆಲ್ಲ ಅರೇಂಜ್ ಮಾಡಿಕೊಡ್ತೀವಿ, ನಮ್ಮಿಂದ ಎಲ್ಲವೂ ಅರೇಂಜ್ ಮಾಡಿಕೊಡ್ತೀವಿ. ಬೆಳಗ್ಗೆ ಟಿಫಿನ್ ವ್ಯವಸ್ಥೆ ಮಾಡಿಕೊಡ್ತೀವಿ, ನಿಮ್ಮ ಕಾರ್ಯಕ್ರಮ ನಡೆಸ್ಕೊಡ್ತೀವಿ. ನಿಮ್ಮ ಸಂಘಟನೆ ಕಾರ್ಯಕ್ರಮನ ಇಟ್ಕೊಳ್ಳಿ, ನಿಮ್ಮ ಸಂಘಟನೆ ಕಾರ್ಯಕ್ರಮ ಇಲ್ಲೇ ನಡೆಸ್ಲಿಕ್ಕೆ ಕೊಡ್ತೀವಿ. ಅದರ ಪ್ರಯುಕ್ತ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ರಿ ಅನ್ನೋದಷ್ಟೇ. ಯಾಕೆ ಅಲ್ಲಿ ಯಾಕೆ ನಡೆಸ್ತೀರಿ, ಇಲ್ಲಿ ಯಾಕೆ ನಡೆಸ್ತೀರಿ, ಈ ಕಾರ್ಯಕ್ರಮ ಇಲ್ಲಿ ಯಾಕೆ ಅನ್ನೋದಿಲ್ಲ. ನಿಮ್ಮ ಸಂಘಟನೆ ಕಾರ್ಯಕ್ರಮ ಜೊತೆಯಲ್ಲಿ ನಾವು ಇದೇ ಹಾಲನ್ನು ನಿಮಗೆ ಕೊಡ್ತೀವಿ. ನಾವು ಪ್ರತಿ ತಿಂಗಳ ಒಂದೊಂದು ಸಂಘಟನೆಯವರು ಒಂದು ಕ್ಯಾಂಪನ್ನು ಇಡಿಸ್ಕೊಡಿ ಅನ್ನೋದಷ್ಟೇ. ನಿಮಗೆ ಅವತ್ತಿನ ದಿನ ಕಾರ್ಯಕ್ರಮಕ್ಕೆ ಏನೇನು ಇರ್ತದೋ ಎಲ್ಲ ವ್ಯವಸ್ಥೆಯನ್ನು ಸಹಿತ ನಮ್ಮ ಆಸ್ಪತ್ರೆಯಿಂದ ನಾವು ಮಾಡಿಕೊಡ್ತೀವಿ.